ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Ramya INFO hub YouTube ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಕೂಡ ಧೂಪನ ಹಾಕ್ತೀವಿ. ಕೆಲವರು ಅವರ ಮನೆ ದೇವರ ವಾರದ ದಿನ ಧೂಪನ ಹಾಕ್ತಾರೆ, ಇನ್ನು ಕೆಲವರು ಪ್ರತಿನಿತ್ಯ ಮನೆಯಲ್ಲಿ ಅಥವಾ ದೇವರಿಗೆ ಧೂಪನ ಹಾಕೋ ಪದ್ಧತಿನ ಇಟ್ಕೊಂಡಿರ್ತಾರೆ. ಹಾಗೆ ಒಬ್ಬೊಬ್ಬರು ಕೂಡ ಒಂದೊಂದು ಆಕಾರದ ಧೂಪದ ಕೊಂಡನ ಇಟ್ಕೊಂಡೇ ಇರ್ತಾರೆ. ಇನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಧೂಪದ ಕೊಂಡನ ನೀವೆಲ್ಲರೂ ನೋಡೇ ಇರ್ತೀರ ಅನ್ಕೋತೀನಿ. ಕೆಲವರು ಈ ಆಕಾರದ ಧೂಪದ ಕೊಂಡದ ಬಗ್ಗೆ ಮಾಹಿತಿನ ತಿಳ್ಕೊಂಡು ಅದನ್ನು ಗುಟ್ಟಾಗಿ ಬಳಸ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ತಪ್ಪಾಗಿ ಬಳಸಿ ನಾನಾ ಕಷ್ಟಗಳಿಗೆ ಗುರಿಯಾಗ್ತಾರೆ. ಹಾಗಾದರೆ ಈ ಆಕಾರದ ಧೂಪದ ಕೊಂಡದ ವಿಶೇಷತೆ ಏನು, ಇದನ್ನು ನಾವು ಯಾವ ರೀತಿ ಬಳಸಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಈ ಧೂಪದ ಕೊಂಡದ ಆಕಾರ ಬಂದು ಪಿರಮಿಡ್ ಶೇಪ್. ಮನೆಯಲ್ಲಿ ವಾಸ್ತು ಪ್ರಕಾರ ನಾವು ಪಿರಮಿಡನ್ನು ಇಡೋದ್ರಿಂದ ಮನೆಯಲ್ಲಿನ ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ, ಮನೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿಗಳು ಎಂಟರ್ ಆಗೋದಿಲ್ಲ. ಹಾಗೆ ಧನಾತ್ಮಕ ಶಕ್ತಿ ಅಂದರೆ ಫೈನಾನ್ಷಿಯಲಿ ಕೂಡ ನಾವು ತುಂಬ ಚೆನ್ನಾಗಿರ್ತೀವಿ. ಹಾಗಂತ ಇವತ್ತೇ ಹೋಗಿ ಈ ಧೂಪದ ಕೊಂಡನ ತಂದು ನಿಮ್ಮ ಮನೆಯಲ್ಲಿಟ್ಟರೆ ಖಂಡಿತವಾಗಿಯೂ ಕೂಡ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಯಾಕೆಂದರೆ ನಿಮ್ಮ ಸಮಸ್ಯೆಗೆ ಅನುಸಾರವಾಗಿ ಧೂಪದ ಕೊಂಡ ಅಂದರೆ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ನಿಮ್ಮ ಮನೆಯಲ್ಲಿ ಇಡಬೇಕಾಗತ್ತೆ. ಇನ್ನು ನಿಮ್ಮ ಯಾವ ಸಮಸ್ಯೆಗೆ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ಯಾವ ಜಾಗದಲ್ಲಿ ಇಡಬೇಕು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಧೂಪದ ಕೊಂಡನ ದೇವರ ಮನೆಯಲ್ಲಿ ಇಡ್ತಾರೆ. ಈ ರೀತಿ ಪಿರಮಿಡ್ ಆಕಾರದ ಧೂಪದ ಕೊಂಡನ ನಾವು ದೇವರ ಮನೆಯಲ್ಲಿ ಇಟ್ಟಾಗ ನಮ್ಮ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತೆ, ಜೊತೆಗೆ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ. ಸೊ ಹಾಗಾಗಿ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ನಾವು ದೇವ್ರ ಮನೆಯಲ್ಲಿ ಇಡ್ತೀವಿ. ಹಾಗೆ ಕೆಲವ್ರ ಮನೆಯಲ್ಲಿ ಪದೇ ಪದೇ ಜಗಳಗಳಾಗ್ತಾ ಇರುತ್ತೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಮನಸ್ತಾಪಗಳಾಗ್ತಾ ಇರುತ್ತೆ. ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಮನೆಯಲ್ಲಿ ಹೆಚ್ಚು ನೆಗೆಟಿವ್ ಎನರ್ಜಿ ಇರೋದ್ರಿಂದ ಈ ಒಂದು ಪಿರಮಿಡ್ ಆಕಾರದ ಧೂಪದ ಕೊಂಡನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಇಡಬೇಕಾಗತ್ತೆ. ಅಂದರೆ ನಿಮ್ಮ ಮನೆಯ ಬಾಗಿಲಿನ ಬಳಿ ಇಡಬೇಕು. ಹಾಗೆ ನನಗೆ ತುಂಬ ಬರ್ತಾ ಇರೋ ಮೆಸೇಜಸ್ಸು, ಪ್ರಶ್ನೆಗಳನ್ನ ಕೇಳ್ತಾ ಇರೋದು ಮಕ್ಕಳ ವಿಚಾರವಾಗಿ. ಮಕ್ಕಳಿಗೆ ಎಜುಕೇಷನಲ್ಲಿ ಇಂಟ್ರೆಸ್ಟ್ ಇಲ್ಲ, ಕಾನ್ಸಂಟ್ರೇಷನ್ನೇ ಮಾಡ್ತಾ ಇಲ್ಲ ಅಂತ. ಸೊ ಈ ರೀತಿ ಸಮಸ್ಯೆಗಳೇನಾದರೂ ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮ ಮಕ್ಕಳು ಓದುವಂತಹ ಸ್ಥಳದಲ್ಲಿ ಅಥವಾ ಅವರು ಓದುವಂತಹ ಟೇಬಲ್ ಮೇಲೆ ಆ ರೂಮ್ನಲ್ಲಿ ಈ ಒಂದು ಪಿರಮಿಡ್ ಆಕಾರದ ಧೂಪದ ಕೊಂಡನ್ನು ನೀವು ಇಡ್ಬೋದು. ಅದರಲ್ಲಿ ಧೂಪನ ಹಾಕಲೇಬೇಕು ಅಂತ ಏನಿಲ್ಲ, ಖಾಲಿಯಾಗಿ ಹಾಗೆ ಕೂಡ ನಿಮ್ಮ ಮಕ್ಕಳ ಅಧ್ಯಯನ ಸ್ಥಳದಲ್ಲಿ ಇಡ್ಬೋದು. ನೀವೇನಾದರೂ ಇದರೊಳಗಡೆ ಧೂಪ ಹಾಕಿ ನಿಮ್ಮ ಮಕ್ಕಳು ಓದುವಂತಹ ಸಮಯದಲ್ಲಿ ಅವ್ರ ಮುಂದೆ ಇಟ್ಟರೆ ಅದರ ಹೊಗೆಯಿಂದ ಅವ್ರಿಗೆ ಇನ್ನಷ್ಟು ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಸೊ ಹಾಗಾಗಿ ಇದನ್ನು ಖಾಲಿಯಾಗಿ ಹಾಗೆ ನಿಮ್ಮ ಮಕ್ಕಳು ಓದುವಂತಹ ಸ್ಥಳದಲ್ಲಿ ಇಡಿ. ಇದು ಅವರ ಏಕಾಗ್ರತೆ ಅಂದರೆ ಕಾನ್ಸಂಟ್ರೇಷನ್ನ ಹೆಚ್ಚು ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮುಖ್ಯವಾದದ್ದು ಎಲ್ಲರಿಗೂ ಬೇಕಾಗಿರುವಂತಹದ್ದು ಏನಪ್ಪ ಅಂದರೆ ಹಣ. ಸಾಯೋವರೆಗೂ ಮನುಷ್ಯ ದುಡಿತಾನೆ ಇರಬೇಕು ಅಂತಾನೆ, ಆದರೆ ಸತ್ತ ಮೇಲೆ ಮಾತ್ರ ಹಣ ತಗೊಂಡೋಗಲ್ಲ. ಆದರೂ ಬದುಕಿದ್ದಾಗ ಹಣನ ಮಾತ್ರ ಬೇಡ ಅನ್ನಲ್ಲ.
ನಮ್ಮ ಸಂಪತ್ತು ಹಾಗೆ ಆರ್ಥಿಕ ಅಭಿವೃದ್ಧಿಗಾಗಿ ಈ ಒಂದು ಪಿರಮಿಡ್ ಆಕಾರದ ಧೂಪದ ಕೊಂಡನ ಹಣ ಇಡುವಂತಹ ಸ್ಥಳ, ಅಂದರೆ ಮನೆಯಲ್ಲಾದರೆ ನಾವು ಹಣ ಇಡುವಂತಹ ಸ್ಥಳ ಆಗಿರ್ಬೋದು, ಒಡವೆಗಳನ್ನು, ಬೆಲೆ ಬಾಳುವಂತಹ ವಸ್ತುಗಳನ್ನು ಇಡ್ತೀವಲ್ಲ, ಆ ಸ್ಥಳದಲ್ಲಿ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ಇಡಬೇಕಾಗತ್ತೆ. ಇನ್ನು ಬಿಸ್ನೆಸ್ ಮಾಡೋರಾದರೆ ನಿಮ್ಮ ಅಂಗಡಿಗಳಲ್ಲಿ ಅಥವಾ ನಿಮ್ಮ ಆಫೀಸ್ನಲ್ಲಿ ಕ್ಯಾಶ್ ಇಡುವಂತಹ ಸ್ಥಳದಲ್ಲಿ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ಇಡಬೇಕಾಗತ್ತೆ. ಇದು ನಮ್ಮ ಸಂಪತ್ತು ಹಾಗೆ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಲಿ, ಬಿಸ್ನೆಸ್ ಮಾಡಲಿ ಅಥವಾ ನಾವು ಏನೇ ಮಾಡದೇ ಇದ್ದರೂ ಕೂಡ ಶತ್ರುಗಳಂತೂ ಇದ್ದೇ ಇರ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಮಿತ್ರರಿರ್ತಾರೋ ಇಲ್ವೋ, ಶತ್ರು ಅಂತೂ ಒಬ್ಬರಾದರೂ ಇದ್ದೇ ಇರ್ತಾರೆ. ನಮ್ಮ ಪಾಡಿಗೆ ನಾವಿದ್ರೂ ಕೂಡ ನಮ್ಮನ್ನು ಸುಮ್ಮನೆ ಇರೋಕೆ ಬಿಡಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ, ನಮಗೆ ತೊಂದರೆ ಕೊಡ್ತಾನೆ ಇರ್ತಾರೆ. ಈ ರೀತಿ ಶತ್ರುಗಳ ಸಮಸ್ಯೆಯಿಂದ ಬಳಲ್ತಿರೋರು ಅಥವಾ ನಿಮ್ಮಲ್ಲಿ ಏನಾದರೂ ಕಾನೂನು ವಿಷಯವಾಗಿ ಏನಾದರೂ ಸಮಸ್ಯೆಗಳಾಗ್ತಾ ಇದ್ದರೆ ಅದಕ್ಕೆ ಪರಿಹಾರವಾಗಿ ನೀವು ನಿಮ್ಮ ಮನೆಯ ಅಥವಾ ನಿಮ್ಮ ಅಂಗಡಿ ಯಾವುದಾದ್ರೂ ಸ್ಥಳದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಈ ಒಂದು ಪಿರಮಿಡ್ ಆಕಾರದ ಧೂಪದ ಕೊಂಡನ ಇಡಬೇಕಾಗತ್ತೆ. ಇನ್ನು ಕೆಲವರು ಇರ್ತಾರೆ, ನನಗೆ ಹಣ ಮಾಡೋ ಅವಶ್ಯಕತೆನೇ ಇಲ್ಲಪ್ಪ, ಸಮಾಜದಲ್ಲಿ ಒಂದೊಳ್ಳೆ ಹೆಸರು ಮಾಡಬೇಕು ಅನ್ನೋ ಮನೋಭಾವದಲ್ಲಿ ಇರ್ತಾರೆ. ಈ ರೀತಿ ಮನೋಭಾವ ನಿಮ್ಗೇನಾದರೂ ಇದ್ದರೆ, ಅಂದರೆ ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಬೇಕು, ಖ್ಯಾತಿ ಗಳಿಸ್ಬೇಕು ಅನ್ನೋ ಥರ ಇದ್ದರೆ ಈ ಒಂದು ಪಿರಮಿಡ್ ಆಕಾರದ ಧೂಪದ ಕೊಂಡನ ನೀವು ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗತ್ತೆ. ಮನೆಯಲ್ಲಿ ನಾವು ಪಿರಮಿಡನ್ನು ಇಡೋದ್ರಿಂದ ಒಬ್ಬ ವ್ಯಕ್ತಿಯ ಜೀವನದ ಮೇಲೆ ಇದು ಒಳ್ಳೆ ಪರಿಣಾಮನ ಬೀರುತ್ತೆ. ಆ ವ್ಯಕ್ತಿಯ ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು ಸಾಕಷ್ಟು ಪ್ರಗತಿಯನ್ನು ನೋಡೋಕೆ ಸಹಾಯ ಮಾಡುತ್ತೆ ಈ ಪಿರಮಿಡ್. ಅಷ್ಟೇ ಅಲ್ಲದೆ ಪಿರಮಿಡ್ನಲ್ಲಿ ಮನಿ ಅಟ್ರಾಕ್ಟ್ ಮಾಡೋ ಶಕ್ತಿ ಕೂಡ ಇರುತ್ತೆ. ಇನ್ನು ಮನುಷ್ಯನ ಸ್ಟ್ರೆಸ್ ಕೂಡ ಕಡಿಮೆ ಮಾಡುತ್ತೆ. ತುಂಬಾ ಸ್ಟ್ರೆಸ್ ಆಗಿ ಕೆಲಸ ಮಾಡಿಕೊಂಡು ಮನೆಗೆ ಬಂದಾಗ ನಾವು ಈ ಪಿರಮಿಡ್ ಹತ್ರ ಕೂತ್ಕೊಂಡ್ರೆ ಇದರ ಶಕ್ತಿ ನಮಗೆ ಹತ್ತಿರವಾಗ್ತಿದ್ದಂತೆ ದಣಿದ ವ್ಯಕ್ತಿಯ ಮನಸ್ಸು ಶಾಂತವಾಗುತ್ತೆ, ಜೊತೆಗೆ ವ್ಯಕ್ತಿಯ ಆಯಾಸವೂ ಕೂಡ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಈಶಾನ್ಯ ಮೂಲೆನ ದೇವಮೂಲೆ ಅಂತ ಕೂಡ ಕರಿತೀವಿ. ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯನಿಗೂ ಯಶಸ್ಸು ಸಿಗಬೇಕು ಅಂದರೆ ಈ ರೀತಿ ಪಿರಮಿಡ್ ಆಕಾರದ ಧೂಪದ ಕೊಂಡನ ಅಥವಾ ಪಿರಮಿಡನ್ನು ಯಾವಾಗಲೂ ನೀವು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗತ್ತೆ. ಕೆಲವ್ರು ಹೇಗಪ್ಪ ಅಂದರೆ ಬೆಳಗ್ಗೆ ಅನ್ನೋದು ನೋಡಲ್ಲ, ರಾತ್ರಿ ಅನ್ನೋದು ನೋಡಲ್ಲ, ಕುಂಭಕರ್ಣನ ಥರ ನಿದ್ದೆ ಮಾಡ್ತಾ ಇರ್ತಾರೆ. ಇನ್ನು ಕೆಲವ್ರಿಗೆ ಬೆಳಗ್ಗೆ ಇರಲಿ ರಾತ್ರಿ ಕೂಡ ಸರಿಯಾಗಿ ನಿದ್ದೆ ಬರೋದಿಲ್ಲ. ಅದರಲ್ಲೂ ಮನೆ ಜವಾಬ್ದಾರಿಗಳನ್ನ ತಗೊಂಡಿರ್ತಾರಲ್ಲ ಅಂಥವ್ರಿಗಂತೂ ಕಣ್ಮುಚ್ಚಿದ್ರು ಕೂಡ ನಿದ್ದೆ ಬರೋದು ತುಂಬಾ ಕಷ್ಟ ಆಗಿರುತ್ತೆ. ಸೊ ಯಾರೆಲ್ಲ ನಿದ್ರೆ ಸಮಸ್ಯೆಯಿಂದ ಬಳಲ್ತಾ ಇರ್ತೀರ ಅಂತಹವರು ನಿಮ್ಮ ಮನೆಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಈ ಪಿರಮಿಡನ್ನು ಇಡಬೇಕಾಗತ್ತೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹಾಗೆ ನಿದ್ರೆ ಕೂಡ ಸರಿಯಾಗತ್ತೆ. ನೀವೇನಾದರೂ ಮಕ್ಕಳು ಓದುವಂತಹ ಸ್ಥಳದಲ್ಲಿ ಪಿರಮಿಡ್ನ ಇಡ್ತೀನಿ ಅನ್ನೋದಾದರೆ ಆದಷ್ಟು ಸ್ಫಟಿಕದ ಪಿರಮಿಡ್ನ ಬಳಸೋದು ಉತ್ತಮ. ಇನ್ನು ಬೇರೆ ಸ್ಥಳಗಳಲ್ಲಿ ನೀವು ಬೇಕಾದರೆ ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆ ಪಿರಮಿಡ್ಗಳನ್ನು ಬಳಸ್ಬೋದು ಅಥವಾ ಮರದ ಪಿರಮಿಡ್ಗಳನ್ನು ಕೂಡ ಬಳಸಬಹುದು. ಇದು ಕೂಡ ತುಂಬ ಒಳ್ಳೆಯದು. ಉತ್ತರ ದಿಕ್ಕನ್ನು ಲಕ್ಷ್ಮೀ ದಿಕ್ಕು ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡೋಕ್ಕೆ ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಕೂಡ ಈ ಪಿರಮಿಡ್ ಆಕಾರದ ಧೂಪದ ಕೊಂಡನ ಇಡ್ಬೋದು ಅಥವಾ ಉತ್ತರ ದಿಕ್ಕಿನಲ್ಲೂ ಕೂಡ ಇಡ್ಬೋದು. ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ನಿಮ್ಮ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಜೊತೆಗೆ ಆರ್ಥಿಕ ಸ್ಥಿತಿ ಕೂಡ ಸುಧಾರಿಸುತ್ತೆ. ಇದರ ಜೊತೆ ನಿಮಗೇನಾದರೂ ಮಾನಸಿಕ ಒತ್ತಡ ಇದ್ದರೆ ಅದು ಕೂಡ ದೂರವಾಗುತ್ತೆ.
ನಾನೀಗಾಗಲೇ ಹೇಳಿರೋ ಹಾಗೆ ಮನೆಯಲ್ಲಿ ಬೆಳ್ಳಿ, ತಾಮ್ರ, ಹಿತ್ತಾಳೆ, ಮರದ ಪಿರಮಿಡ್ ಯಾವುದನ್ನು ಬೇಕಾದರೂ ಬಳಸ್ಬೋದು. ಆದರೆ ಮುಖ್ಯವಾಗಿ ಮಕ್ಕಳ ಎಜುಕೇಷನ್ ಅಂದರೆ ಸ್ಟಡಿ ಟೇಬಲ್ ಮೇಲೆ ನೀವು ಬಳಸೋದಾದರೆ ಸ್ಫಟಿಕದ ಪಿರಮಿಡನ್ನೇ ಬಳಸಬೇಕು. ಸ್ಫಟಿಕದ ಪಿರಮಿಡನ್ನು ಬಳಸಿದಾಗ ಮಾತ್ರ ಅದರ ಶಕ್ತಿ ನಮ್ಮ ಮಕ್ಕಳ ಮೇಲೆ ಬಿದ್ದು ಮಕ್ಕಳ ಏಕಾಗ್ರತೆಯನ್ನು ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ. ಹಾಗೆ ವಿದ್ಯಾಭ್ಯಾಸದಲ್ಲಿ ಕೂಡ ಮುನ್ನಡೆಯನ್ನು ನೋಡ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಪಿರಮಿಡ್ ಆಕಾರದ ಧೂಪದ ಕೊಂಡದ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ತುಂಬ ಜನ ಶ್ರೀಮಂತರ ಮನೆಯಲ್ಲೂ ಕೂಡ ಈ ರೀತಿ ಪಿರಮಿಡ್ ಆಕಾರದ ಧೂಪದ ಕೊಂಡನ ನೋಡೇ ಇರ್ತೀರ. ಈಗ ಹೋಗಿ ನೀವು ಅವ್ರನ್ನ ಕೇಳಿ, ಖಂಡಿತವಾಗ್ಲೂ ಕೂಡ ಅವರ ಸೀಕ್ರೆಟ್ನ ಅವರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಬಟ್ ನೀವು ಆ ರೀತಿ ಮಾಡಿಬಿಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ವಿಡಿಯೋ ಯೂಸ್ ಆಗಲಿ. ಮನುಷ್ಯ ಸಾಯೋರ್ಗೂ ಎಷ್ಟೇ ದುಡಿದ್ರೂ ಕೂಡ ಹೊತ್ಕೊಂಡು ಹೋಗೋದು ಪ್ರೀತಿ, ವಿಶ್ವಾಸ, ನಂಬಿಕೆ ಮಾತ್ರ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಅದರಿಂದ ನನಗೊಂದು ಇನ್ಸ್ಪಿರೇಷನ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ಅತ್ಯಮೂಲ್ಯವಾದ ಕೊಡುಗೆಯನ್ನು ಪಡ್ಕೊಂಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.